Hello friends, welcome back to my channel. ಯಾವತ್ತಿನ ಹಾಗೆ ಇವತ್ತು ಕೂಡ ಒಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ನಮ್ಮ ರೆಸಿಪಿ ಏನಂದರೆ, ನೋಡಿದ್ರೇ ನಮಗೆ ಬಾಯಲ್ಲಿ ನೀರು ತರಿಸುವಂಥ tomato chutney ರೆಸಿಪಿ. ಭಾಳ ಈಸಿಯಾಗಿ ಸುಲಭವಾಗಿ ನಾವು ಈ ರೆಸಿಪಿನ ಮಾಡ್ಕೋಬೋದು. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ರೀತಿ ಚಟ್ನಿ ನಾವೇನಾದರೂ ತಿಂದರೆ ಅದ್ರ ಟೇಸ್ಟ್ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಅದೇ ರೀತಿ ನಮಗೆ ಚಪಾತಿ ರೊಟ್ಟಿ ಕೂಡ ಇದು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನಾಕೆ ಲೇಟ್, ಮತ್ತು ಎಷ್ಟೋ ಟೇಸ್ಟಿಯಾಗಿರೋ ಈ ಟೊಮೆಟೊ ಚಟ್ನಿಯನ್ನು ಯಾವ ರೀತಿ ಮಾಡೋದಂತ ಪ್ರಾಸೆಸ್ ನೋಡೋಣ. ಮೊದಲನೇದಾಗಿ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ ನಾನು ಒಂದು 1/4 kgಯಷ್ಟು ಹಣ್ಣಾದ ಟೊಮೆಟೊನ ತೊಗೊಂಡಿದ್ದೀನಿ. ಹಣ್ಣಿನಾದ ಟೊಮೆಟೊನೇ ಈ ಚಟ್ನಿಗೆ ಟೇಸ್ಟ್ ಕೊಡುತ್ತೆ. ಅದೇ ರೀತಿ ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡ್ಬಿಟ್ಟು ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಸೇರಿಸ್ಕೊಳ್ಳಿ. ಆಯಿಲ್ ಹಾಕಿದ ಮೇಲೆ ಒಂದು ಸತಿ ಎಲ್ಲ ಕೂಡ ಈ ರೀತಿ ಕಲಿಸ್ಕೊಳ್ಳಿ. ನಮಗೆ ಟೊಮೆಟೊಗೆಲ್ಲ ಕೂಡ ಚೆನ್ನಾಗಿ ನಮಗೆ ಆಯಿಲ್ ಅನ್ನೋದು ಹಿಡಿಬೇಕು. ಈ ರೀತಿ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಆದಮೇಲೆ ಈಗ ಇದಕ್ಕೆ 1.5 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ಒಂದು ಸತಿ ಚೆನ್ನಾಗಿ ಕಲಿಸ್ಕೊಂಡು ಇದ್ರ ಮೇಲೆ ಮುಚ್ಚಣಿಕೆ ಇಟ್ಬಿಟ್ಟು ಟೊಮೆಟೊ ಎಲ್ಲ ಕೂಡ ಸಾಫ್ಟ್ ಆಗೋವರೆಗೂ ನಾವು ಇದನ್ನು ಕುಕ್ ಮಾಡ್ಕೋಬೇಕು. ನಾನಿಲ್ಲಿ 1.5 ಟೀ ಸ್ಪೂನಷ್ಟು ಉಪ್ಪು ಮಾತ್ರ ಹಾಕಿದ್ದೀನಿ. ಒಂದು ವೇಳೆ ನಮಗೆ ಆಮೇಲೆ ಸರಿ ಹೋಗಿಲ್ಲ ಅಂದಮೇಲೆ ನಾವು ಇನ್ನೂ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೋದು. ಅದಕ್ಕೆ ನಾನು ಜಾಸ್ತಿ ಹಾಕಿಲ್ಲ. 1.5 ಟೀ ಸ್ಪೂನ್ ಹಾಕ್ಕೊಂಬಿಟ್ಟು ಈ ರೀತಿ ಟೊಮೆಟೊ ಎಲ್ಲ ಕೂಡ ಸಾಫ್ಟ್ ಆಗೋವರೆಗೂ ಕೂಡ ನಾವು ಇದನ್ನು ಕುಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸಾಫ್ಟ್ ಆಗಿದೆ ಅಲ್ಲ. ಈಗ ನಾನು ಸ್ಟವನ್ನು ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿ ಇದಕ್ಕೆ ನಾನು ಖಾರ ಸೇರಿಸ್ತಾ ಇದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಗುಂಟೂರು ಮೆಣಸಿನ್ಕಾಯಿನ ಖಾರನ ಸೇರಿಸ್ತಾ ಇದ್ದೀನಿ. ನೀವು ಖಾರ ನಾನು ಇದು ಸ್ವಲ್ಪ ಸ್ಪೈಸಿ ಇದ್ರೇ ಟೇಸ್ಟ್ ಅನ್ನೋದು ಇರುತ್ತೆ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಸೇರಿಸಿದ್ದೀನಿ. ನೀವು ತಿನ್ನೋ ಖಾರದ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀವು ಖಾರ ಅನ್ನೋದು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ರೀತಿ 3 ಸ್ಪೂನ್ ಸೇರಿಸ್ಕೊಂಡ್ಬಿಟ್ಟು ಇದನ್ನು ಈ ರೀತಿ ಚೆನ್ನಾಗಿ ಕಲಿಸ್ಕೊಂಬಿಡಿ. ನಮಗೆ ಸ್ಟವ್ ಆಲ್ರೆಡಿ ನಾನು ಹೇಳಿದಾಗೆ ಆಫ್ ಮಾಡಿದ್ದೀನಿ, ಬಟ್ ನಮಗೆ ಬಿಸಿ ಇರುತ್ತಲ್ಲ ಟೊಮೆಟೊ ಹಣ್ಣಿನ ಬಿಸಿಗೆ ಈ ರೀತಿ ನಮಗೆ ಖಾರನ ಕಲಿಸ್ಕೊಂಬಿಟ್ಟು ಇದನ್ನೆಲ್ಲ ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಪಕ್ಕಕ್ಕೆ ಇಟ್ಕೊಂಬಿಡಿ. ಫುಲ್ಲಾಗಿ ನಮಗೆ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಈ ರೀತಿ ನಾವು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ಈ ಚಟ್ನಿ ಎಲ್ಲ ಇದನ್ನು ಟೊಮೆಟೊನೆಲ್ಲ ಸಾಫ್ಟಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸಾಫ್ಟ್ ಆಗೋವರೆಗೂ ನಮಗೆ ಗ್ರೈಂಡ್ ಮಾಡ್ಕೊಂಬಿಟ್ಟು ಇಟ್ಕೊಳ್ಳಿ. ಒಂದು ವೇಳೆ ನೀವು ಇಲ್ಲಿ ಉಪ್ಪು ನೋಡ್ಕೊಳ್ಳಿ, ಒಂದು ವೇಳೆ ಸರಿಯಾಗಿಲ್ಲ ಅಂದಾಗ ಉಪ್ಪನ್ನು ನೀವು ಈ ಸ್ಟೇಜಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ನಾವು ಇದಕ್ಕೆ ಒಗ್ಗರಣೆ ಕೊಡಬೇಕು. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಂದು 15ರಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಲೈಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಹಾಕ್ಕೊಂಡು ಒಂದು ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನು ಸಾಸಿವೆ ಕೂಡ ಹಾಕ್ಕೊಂಡು ಈ ರೀತಿ ಚಿಟ್ಪಟ ಅನಿಸ್ಕೋಬೇಕು. ಇದಾದಮೇಲೆ ಒಂದೆರಡು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವನ್ನು ಕೂಡ ಇದಕ್ಕೆ ಹಾಕ್ಕೋಬೇಕು.
ಈ ರೀತಿ ಮಾಡ್ಕೊಳ್ಳೋ ಚಟ್ನಿಗೆ ಸ್ವಲ್ಪ ಜಾಸ್ತಿ ಆಯಿಲ್ ಇದ್ರೇ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಅದೇ ರೀತಿ ನಮಗೆ ಫ್ರಿಜ್ಜಲ್ಲಿ ಇಟ್ಕೊಳ್ಳದೆ ಹೊರಗಡೆ ಇಟ್ಕೊಂಡ್ರೂ ಕೂಡ ಒಂದು ತಿಂಗಳಾದರೂ ಕೂಡ ನಮಗೆ ಈ ಚಟ್ನಿ ಅನ್ನೋದು ಕೆಡೋದಿಲ್ಲ ಫ್ರೆಂಡ್ಸ್, ಭಾಳ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಸ್ವಲ್ಪ ಹಿಂಗನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಮೊದಲನೇದಾಗಿ ಗ್ರೈಂಡ್ ಮಾಡ್ಕೊಂಡಿರೋ ಆ ಚಟ್ನಿನ ಇದಕ್ಕೆ ಸೇರಿಸ್ಕೊಳ್ಳಿ. ಈ ರೀತಿ ಸೇರಿಸ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಡಿ. ಚಟ್ನಿ ಹಾಕ್ಕೊಳ್ಳುವಾಗ ಫ್ಲೇಮ್ನ ಲೋಲಲ್ಲಿ ಇಟ್ಕೊಂಬಿಡಿ, ಇಲ್ಲಾಂದರೆ ನಮಗೆ ಕೆಳಗಡೆ ಚಟ್ನಿ ಅನ್ನೋದು ತಳ ಹಿಡಿದ್ಬಿಡುತ್ತೆ ಎಲ್ಲ ಚಟ್ನಿ ಅದರಲ್ಲಿ ಹಾಕ್ಕೊಳ್ಳೋ ಟೈಮ್ನಲ್ಲಿ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಒಂದು 2 ನಿಮಿಷ ಲೋ ಫ್ಲೇಮ್ನಲ್ಲೇ ನಾವು ಇದನ್ನು ಕುಕ್ ಮಾಡ್ಕೋಬೇಕು. ಆ ಹಸಿ ಸ್ಮೆಲ್ ಏನಾದರೂ ಇದ್ದರೆ ಎಲ್ಲ ನೀಟಾಗಿ ನಮಗೆ ಹೋಗಿಬಿಡುತ್ತೆ. ಈ ರೀತಿ ಹಾಕ್ಕೊಂಡಾದಮೇಲೆ ಈಗ ಇದಕ್ಕೆ ನಾನು ಮೆಂತೆ ಸಾಸಿವೆ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. 1 ಸ್ಪೂನಷ್ಟು ಸಾಸಿವೆ ಹಾಗೂ ಅರ್ಧ ಟೀ ಸ್ಪೂನಷ್ಟು ಮೆಂತೆ ಕಾಳನ್ನ ಫ್ರೈ ಮಾಡ್ಕೊಂಡ್ಬಿಟ್ಟು ಅದನ್ನು ಪುಡಿ ಮಾಡಿಕೊಂಡು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಪುಡಿ ಮಾಡೋದನ್ನು ನಾನು ತೋರಿಸಿಲ್ಲ, ಯಾಕಂದರೆ ಈ ಪುಡಿ ಅನ್ನೋದು ನನ್ನ ಹತ್ರ ಯಾವಾಗಲೂ ರೆಡಿ ಇರುತ್ತೆ. ಸೊ ಅದಕ್ಕೆ ನಾನು ತೋರಿಸಿಲ್ಲ. ಅರ್ಧ ಟೀ ಸ್ಪೂನಷ್ಟು ಮೆಂತೆಕಾಳು, 1 ಟೇಬಲ್ ಸ್ಪೂನಷ್ಟು ಸಾಸಿವೆನ ಫ್ರೈ ಮಾಡಿಕೊಂಡು ಅವು ಕಂಪ್ಲೀಟಾಗಿ ತಣ್ಣಗಾದಮೇಲೆ ಈ ರೀತಿ ಪುಡಿ ಮಾಡಿಕೊಂಡು ಆ ಪುಡಿನ ಇದಕ್ಕೆ ಸೇರಿಸ್ಕೊಳ್ಳಿ. ಈ ಪುಡಿನ ಸೇರಿಸ್ಕೊಂಡು ಆದಮೇಲೆ ಕೂಡ ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊಳ್ಳಿ ಲೋ ಫ್ಲೇಮ್ ಮೇಲೆ. ಆಮೇಲೆ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಹೊರಗಡೆ ಬಿಟ್ಟು ನಾವು ಇದನ್ನು ತಣ್ಣಗಾದಮೇಲೆ ಏರ್ಟೈಟ್ ಕಂಟೈನರ್ನಲ್ಲಿ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡ್ರೆ ನಮಗೆ ತಿಂಗ್ಳುಗಟ್ಟಲೆ ಆದ್ರೂ ಈ ಚಟ್ನಿ ಅನ್ನೋದು ಒಟ್ಟು ನಮಗೆ ಕೆಡೋದಿಲ್ಲ, ಭಾಳ ಟೇಸ್ಟ್ ಅನಿಸುತ್ತೆ ಇದು. ಇಂಥ ರೀತಿ ಚಟ್ನಿ ಮಾಡ್ಕೊಳ್ಳುವಾಗ ನಮಗೆ ಸ್ವಲ್ಪ ಆಯಿಲ್ ಇದ್ರೇ ನಮಗೆ ಟೇಸ್ಟ್ ಅನಿಸುತ್ತೆ ಫ್ರೆಂಡ್ಸ್. ಬಟ್ ನೀವು ಆಯಿಲ್ ಜಾಸ್ತಿ ಹಾಕಿದ್ದೀರಾ ಅಂತ ಮಾತ್ರ ಕಮೆಂಟ್ ಬಾಕ್ಸಲ್ಲಿ ಹಾಕಬೇಡಿ, ಯಾಕಂದರೆ ಇದು ನಮ್ಮ ಚಟ್ನಿ ಜಾಸ್ತಿ ದಿನ ತಾಳಬೇಕಲ್ಲ, ಅದಕ್ಕೆ ನಮಗೆ ಈ ರೀತಿ ಆಯಿಲ್ ಇದ್ರೇ ಚಟ್ನಿ ಟೇಸ್ಟ್ ಬರುತ್ತೆ, ಹಾಗೆ ಹೆಚ್ಚಿನ ದಿನ ನಮಗೆ ತಾಳುತ್ತೆ. ಇನ್ಯಾಕೆ ಲೇಟ್, ಮತ್ತು ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಯಾವ ರೀತಿ ಬಂದಿದೆ ಅನ್ನೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕೋದು ಮರಿಬೇಡಿ. ಅದೇ ರೀತಿ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಿಮಗೆ ನನ್ನ ಚಾನಲಲ್ಲಿ ಇಷ್ಟವಾದ ರೆಸಿಪಿ ವೀಡಿಯೋಗಳನ್ನ ನೀವು ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Take care.